ಹಾಯ್ ಎಲ್ಲರಿಗೂ, ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ. ಈಗ ನೋಡಿರಿ, ಬೆಳ್ಳುಳ್ಳಿನ ನಾವು ಪಕ್ಕಳು ಮಾಡ್ಕೋಬೇಕಂದ್ರೆ, ಪಕ್ಕಳು ಮಾಡಿಕೊಂಡು ಅದನ್ನು ಸಿಪ್ಪೆ ಸುಲಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ ಅದು. ಮತ್ತು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಾದ್ರೆ ಜಾಸ್ತಿ ಬೆಳ್ಳುಳ್ಳಿ ಇರ್ತೈತಿ ಸುಲ್ಕೊಳಕ್ಕೆ, ಮತ್ತು ಚೂಡ ಒಗ್ಗರಣೆ ಹಚ್ಬೇಕಾದ್ರೆ ಜಾಸ್ತಿ ಇರ್ತೈತಿ, ಮತ್ತು ಚಟ್ನಿ ಮಾಡ್ಬೇಕಾದ್ರೆ ಜಾಸ್ತಿ ಇರ್ತವೆ. ಆವಾಗ ನಾವು ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ಕೋಬೋದು. ಅದು ಏನಪ್ಪ ಅಂದ್ರೆ, ಹಿಂಗೆ ಪಕ್ಕಳು ಮಾಡ್ಕೋಬೇಕು ಬೆಳ್ಳುಳ್ಳಿನ. ಹಿಂಗೆ ಪಕ್ಕಳು ಮಾಡಿಕೊಂಡು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು ಬೆಳ್ಳುಳ್ಳಿಗೆ. ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಒಂದು ಸ್ವಲ್ಪ ಗೋಧಿ ಹಿಟ್ಟು ಇಲ್ಲ ಜೋಳದ ಹಿಟ್ಟು ಹಾಕ್ಕೊಂಡು ಅದನ್ನು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಫ್ ಆ್ಯನ್ ಅವರಿಂದ 1 ಅವರ್ ನಾವು ಬಿಸಿಲಿಗೆ ಆರಕ್ಕೆ ಬಿಡಬೇಕು. ಬಿಸಿಲಿಗೆ ಆರಕ್ಕೆ ಬಿಟ್ಟಾದಮೇಲೆ ನಾವು ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ನಾನು ರೆಡಿ ಮಾಡ್ಕೊಳಕತ್ತೀನಿ. ಅದಕ್ಕಂತೇಳಿ ಶುಂಠಿನ ಹಿಂಗೆ ಸಣ್ಣಗೆ ಪೀಸ್ ಮಾಡಿ ಇಟ್ಕೋತೀನಿ. ಪೀಸ್ ಮಾಡಿ ಇಟ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ನಾನು ಬೆಳ್ಳುಳ್ಳಿನ ಹಿಂಗೆ ಒಂದು ಅರ್ಬಿ ಒಳಗೆ ತೊಗೊಂಡು ಅದನ್ನು ಚಂದಾಗ ಬಡಿಬೇಕು ನೆಲಕ್ಕೆ. ನೆಲಕ್ಕೆ ಬಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಪಕ್ಕಳು ಉಜ್ತಾವೆ. ಯಾಕಂದ್ರೆ ನಾವು ಎಣ್ಣೆ ಮತ್ತು ಹಿಟ್ಟು ಹಾಕಿಟ್ಟಿರ್ತೀವಲ್ಲ, ಹಾಗಾಗಿ ಅದು ಪಕ್ಕಳು ಬಿಚ್ತಾವೆ. ನೋಡಿರಿ, ಹಿಂಗೆ ನಮ್ಮಮ್ಮಿ ಬಡ್ಯಾತಾರ. ಹಿಂಗೆ ಬಡಿದು ಒಂದು ಮೂರಿಂದ ನಾಲ್ಕು ಸರಿ ಬಡಿಬೇಕು. ಬಡ್ದಾಗ ಅದು ಪಕ್ಕಳು ಸಿಪ್ಪೆ ಸುಲ್ದಿರ್ತೈತಿ. ನೋಡಿರಿ ಇಲ್ಲಿ ಎಷ್ಟು ನೈಸಲ್ಲ. ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಕೆಲಸನೂ ಈಸಿ ಆಗ್ತೈತಿ ಮತ್ತು ಜಲ್ದಿನೂ ಆಗ್ತೈತಿ. ಇದರಿಂದ ಟೈಮೂ ಸೇವ್ ಆಗ್ತೈತಿ. ಹಿಂಗೆ ಮಾಡ್ಕೊಂಡು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಳತ್ತೀನಿ. ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಇದ್ರೊಳಗೆ ಒಂದು ಅಥವಾ ಎರಡು ಹಿಂಗೆ ಉಳ್ದಿರ್ತಾವೆ. 99% ಎಲ್ಲ ಕ್ಲಿಯರ್ ಆಗಿರ್ತೈತಿ, ಬಟ್ 1% ಇರ್ತೈತಿ. ಅದನ್ನು ನಾವು ಕೈಲೇ ಸುಲ್ಕೊಂಡು ಹಾಕ್ಕೋಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿ ನಾನು ಪೇಸ್ಟ್ ಮಾಡ್ಕೊಳಕ್ಕೆ ಇದನ್ನು ಮಾಡ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೊಳತ್ತೀನಿ. ಇದನ್ನು ಫ್ರಿಜ್ ಒಳಗೆ ಸೇವ್ ಮಾಡಿ ಇಟ್ಕೊಂಡ್ರೆ ಒಂದು ವಾರ 15 ದಿನ, ಮ್ಯಾಕ್ಸಿಮಮ್ ಒಂದು ತಿಂಗಳು ನಾವು ಯೂಸ್ ಮಾಡ್ಬೋದು. ಇದು ಇಷ್ಟ ಆದ್ರೆ, ಈ ಟ್ರಿಕ್ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಯಾರೇ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತ್ತೀರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you all.